Audio Jungle.
ನಮಸ್ಕಾರ. VK news channel ಇವರ ಪ್ರಾಯೋಜಿತ ಕರ್ಮ ಶೈಕ್ಷಣಿಕ ಮಾರ್ಗದರ್ಶಿ. ಇಂದು SLC ಪರೀಕ್ಷೆಯ ಬಗ್ಗೆ ಅನಿಸಿಕೆಗಳನ್ನು, ಚಿಂತನೆಗಳನ್ನು ಮಾಡೋಣ. ಮೊಟ್ಟ ಮೊದಲನೇದಾಗಿ ನಾನು KS Vijayakumar ಅಂತ 1980ನೇ ಇಸ್ವಿಯಿಂದ 2016 ತನಕ ಶಿಕ್ಷಣದಲ್ಲಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರ್ತೀನಿ. ನಮ್ಮ SLC ಪರೀಕ್ಷೆಯ ಬಗ್ಗೆ ನನ್ನ ಅನುಭವಗಳನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. SLC ಕಾರ್ಯಕ್ರಮದಲ್ಲಿ 80ನೇ ಇಸ್ವಿಯಿಂದ ಹಿಡಿದು 2016 ತನಕ ನಮ್ಮ ಶಿಕ್ಷಣ ಕ್ಷೇತ್ರದ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರುತ್ತೇನೆ. SLC ಪರೀಕ್ಷೆಗೆ AE assistant ಎಕ್ಸಾಮಿನರಾಗಿ, DC deputy chief ಎಕ್ಸಾಮಿನರಾಗಿ ಮತ್ತು ಜಾಯಿಂಟ್ ಚೀಫ್ ಎಕ್ಸಾಮಿನರಾಗಿ ಸೇವೆಯನ್ನು SLC ಪರೀಕ್ಷಾ ಕಾಲದಲ್ಲಿ ತೊಡಗಿಸಿಕೊಂಡಿರ್ತೀನಿ. ಮತ್ತು ಈ ಶಾಲೆಗಳಿಗೆ ಈ ಪ್ರಾಜೆಕ್ಟ್ ಅಥವಾ ಆಂತರಿಕ ಮೌಲ್ಯಮಾಪನದ ತ್ರಿದಳ 3 ಮ್ಯಾನ್ ಕಮಿಟಿ ಸದಸ್ಯನಾಗಿ ಕೆಲಸವನ್ನು ಮಾಡುತ್ತೀನಿ. ಮತ್ತು ಪರೀಕ್ಷಾ ಮಂಡಳಿಯ SLC ಪರೀಕ್ಷಾ ಸಮಯದಲ್ಲಿ ಮಾಡತಕ್ಕಂಥ ಸಹಾಯವಾಣಿ ಹೆಲ್ಪ್ಲೈನ್ ಅದರಲ್ಲಿ 5 ವರ್ಷಗಳ ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿರುತ್ತೇನೆ. ಹೀಗೆ SLC ಪರೀಕ್ಷೆಯ ಅನುಭವವನ್ನು ಮಕ್ಕಳಿಗೆ ತಿಳಿಸಲು ಇಚ್ಛಿಸುತ್ತೇನೆ. SLC ಪರೀಕ್ಷೆಯು ಜೀವನದ ಅತ್ಯಂತ ಪ್ರಮುಖ ಘಟ್ಟವಾಗಿದೆ. ಮುಂದೆ ಆ ವಿದ್ಯಾರ್ಥಿ PUCಗೆ ಹೋಗೋದಕ್ಕೆ ಬೇಕಾದ ಒಂದು ಸಿದ್ಧತೆಯನ್ನು SLC ದೃಢೀಕರಣ ಮಾಡುತ್ತೆ. ಈ ಹಿಂದೆ ಎಲ್ಲ ವಿದ್ಯಾರ್ಥಿಗಳು ಶಾಲಾ ಮಟ್ಟದಲ್ಲಿಯೇ ಶಿಕ್ಷಣವನ್ನು 1ರಿಂದ 9ನೇ ತರಗತಿ ತನಕ ಶಾಲೆಯಲ್ಲೇ ಶಿಕ್ಷಣ ಪಡಿತಾಯಿದ್ರು. ಶಾಲೆಯಲ್ಲಿಯೇ ಪ್ರಶ್ನೆ ಪತ್ರಿಕೆ ತಯಾರಿಕೆ ಆ ಶಾಲೆಯ ಶಿಕ್ಷಕರಿಂದಲೇ ಮೌಲ್ಯಮಾಪನ ನಡೆಯುತ್ತಾ ಇತ್ತು. ಆದರೆ 10ನೇ ತರಗತಿಗೆ ಬಂದಾಗ ಈ SLC ಪರೀಕ್ಷೆ ಅಥವಾ ಈ ಬೋರ್ಡ್ ಎಕ್ಸಾಮನ್ನು ರಾಜ್ಯ ಮಟ್ಟದಲ್ಲಿ ಮಾಡ್ತಾರೆ. ಇಡೀ ರಾಜ್ಯಕ್ಕೆ ಒಂದೇ ಪ್ರಶ್ನೆ ಪತ್ರಿಕೆ ಇರ್ತದೆ, ಒಂದೇ ವೇಳಾಪಟ್ಟಿ, ಒಂದೇ ರೀತಿಯ ಒಂದು ಪರೀಕ್ಷಾ ಸಿಸ್ಟಮ್ ಅಥವಾ ಒಂದು ಪದ್ಧತಿ ಇರ್ತದೆ. ಹೀಗೆ ಶಾಲಾ ಹಂತದಲ್ಲಿರ್ತಕ್ಕಂಥ ಮಕ್ಕಳು ರಾಜ್ಯ ಮಟ್ಟದ ಪರೀಕ್ಷೆ ಬರೆಯುವಾಗ ಕೆಲವು ಬದಲಾವಣೆಗಳನ್ನು, ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಶಾಲೆಯಲ್ಲಿ ಎಲ್ಲ ಪರಿಚಿತ ವಿದ್ಯಾರ್ಥಿಗಳಿರ್ತಾರೆ, ನುರಿತ ಶಿಕ್ಷಕರಿರ್ತಾರೆ, ವಿಷಯ ಶಿಕ್ಷಕರಿರ್ತಾರೆ. ಆದರೆ ಇಲ್ಲಿ ರಾಜ್ಯ ಮಟ್ಟದ ಪರೀಕ್ಷೆಯಲ್ಲಿ ನೀವು ಬರೀತಕ್ಕಂಥ ಉತ್ತರ ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡುವವರು ಬೇರೆ ಶಿಕ್ಷಕರು ಮತ್ತು ಪರೀಕ್ಷಾ ಕೇಂದ್ರ ಕೂಡ ನಿಮ್ಮ ಶಾಲೆಯಲ್ಲಿ ಇರುವುದಿಲ್ಲ, ಬೇರೆ ಶಾಲೆಯಲ್ಲಿ ಇರುತ್ತದೆ. ನೀವು ಓದುತ್ತಿರುವ ಶಾಲೆಯ ಸಮೀಪ 2 ಕಿಲೋಮೀಟರ್ ಅಂತರದಲ್ಲಿ ಈ ಶಾಲೆ ಪರೀಕ್ಷಾ ಕೇಂದ್ರವನ್ನು ಇರುತ್ತೆ. ಈ ಪರೀಕ್ಷಾ ಕೇಂದ್ರಕ್ಕೆ ತಾವು ಹೋಗಬೇಕಾಗುತ್ತೆ, ಅಲ್ಲಿ ಪರೀಕ್ಷೆ ಬರೀಬೇಕು. ಹೊಸ ವಾತಾವರಣ, ಹೊಸ ಇದೆ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಕೊಠಡಿ ಮೇಲ್ವಿಚಾರಕರು ಸಹಿತ ಬೇರೆ ಶಾಲೆಯಿಂದ ಬಂದಿರ್ತಾರೆ. ಅಲ್ಲಿನ ಚೀಫ್ ಸೂಪರ್ಡೆಂಟ್, ಮುಖ್ಯ ಅಧೀಕ್ಷಕರು ಕೂಡ ಇರ್ತಾರೆ, ಅವರು ಬೇರೆ ಶಾಲೆಯವರೇ. ಮತ್ತು ಅಲ್ಲಿನ ವ್ಯವಸ್ಥಾಪಕರು, ಮ್ಯಾನೇಜರ್ ಅಂತ ಕರಿತೀವಿ, ಅವರು ಕೂಡ ಬೇರೆ ಶಾಲೆಯಿಂದ ಬಂದಿರ್ತಾರೆ. ಹೀಗೆ ತಾವು ಬೇರೆ ಶಾಲೆಯಲ್ಲಿ ಪರೀಕ್ಷೆ ಬರೆಯುವುದರಿಂದ ಅಲ್ಲಿಯ ವಾತಾವರಣಕ್ಕೆ ಹೊಂದ್ಕೋಬೇಕು, ಅಲ್ಲಿಯ ನಿಯಮಗಳಿಗೆ ಬದ್ಧರಾಗಿರಬೇಕು. ಪರೀಕ್ಷಾ ಕೊಠಡಿ ಸುಮಾರು ನಿಮ್ಮ ಶಾಲೆಯಿಂದ 2 ಕಿಲೋಮೀಟ್ರ್ ಅಂತರದಲ್ಲಿರುತ್ತೆ. ಪರೀಕ್ಷಾ ಕೊಠಡಿಯಲ್ಲಿ, ಪರೀಕ್ಷಾ ಕೇಂದ್ರದಲ್ಲಿ ನಿಮ್ಮ ಒಂದು ಕ್ರಮ ಸಂಖ್ಯೆ ನೋಂದಣಿಯ ಫಲಕವನ್ನು ಮೊದಲನೆಯಿಂದ ಹಿಡಿದು ಕೊನೆಯ ತನಕ ಆ ನೋಂದಣಿನ ಪರೀಕ್ಷಾ ಕೇಂದ್ರ ಮುಂಭಾಗದಲ್ಲಿ ಇಟ್ಟಿರುತ್ತಾರೆ. ತಾವುಗಳು ಪರೀಕ್ಷಾ ಕೇಂದ್ರಕ್ಕೆ ಅರ್ಧ ಗಂಟೆ ಮುಂಚೆ ಬಂದು ತಮ್ಮ ಕೊಠಡಿಯನ್ನು, ಆ ಕೊಠಡಿಯ ಸಂಖ್ಯೆನ ದೃಢೀಕರಿಸಬೇಕು. ಪರೀಕ್ಷಾ ಕೇಂದ್ರದಲ್ಲಿ ಕೆಲವು ನಿಬಂಧನೆಗಳಿರ್ತದೆ. ಸಮವಸ್ತ್ರ ಇದ್ದರೆ ಉತ್ತಮ. ಪರೀಕ್ಷೆ ಕೊಠಡಿಗೆ ಯಾವುದೇ ಒಂದು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಯಾವುದೇ ನಕಲಿಗೆ ಸಹಕಾರಿಯಾಗ್ತಕ್ಕಂಥ ಪಠ್ಯ ವಸ್ತುವನ್ನು, ಚೀಟಿಗಳನ್ನು ತೆಗೆದುಕೊಂಡು ಹೋಗುವಲ್ಲ. ಹಾಗೆ ತೆಗೆದುಕೊಂಡಿದ್ದರೆ ಪರೀಕ್ಷೆ ಪ್ರಾರಂಭವಾಗೋದಕ್ಕೆ ಮುಂಚೆ ಅದನ್ನು ಕೊಠಡಿ ಮೇಲ್ವಿಚಾರಕರಿಗೆ ಒಪ್ಪಿಸಬೇಕು. ಪರೀಕ್ಷಾ ಕೇಂದ್ರದಲ್ಲಿ ಕೊಠಡಿ ಮೇಲ್ವಿಚಾರಕರು ಇರ್ತಾರೆ. ಪರೀಕ್ಷೆ ಪ್ರಾರಂಭವಾಗುವುದಕ್ಕೆ ಮುಂಚೆ ಪರೀಕ್ಷಾ ಸೂಚನೆಗಳನ್ನು ಮೊದಲನೇ ದಿವಸ ತಿಳಿಸ್ತಾರೆ. ಮತ್ತು ಉತ್ತರ ಪತ್ರಿಕೆ, ಅದರಲ್ಲೂ ಕೂಡ ಪರೀಕ್ಷಾ ನಿಯಮಗಳನ್ನು, ಉತ್ತರ ಪತ್ರಿಕೆಗಳನ್ನು ಯಾವ ರೀತಿ ಬರೆಯಬೇಕು ಎಂಬುದು ಅಲ್ಲಿ ಮುದ್ರಿತವಾಗಿರುತ್ತೆ. ಈಗಾಗಲೇ ತಾವುಗಳು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಮತ್ತು ವಿವಿಧ ಒಂದು ಶಾಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ಬರೆದಿದ್ದರ ಅದರ ಅನುಭವ ತಮಗಾಗಿರುತ್ತದೆ. ಆದ್ದರಿಂದ ತಾವುಗಳು ವಿದ್ಯಾರ್ಥಿಗಳು ಧೈರ್ಯವಾಗಿ, ಆತ್ಮವಿಶ್ವಾಸದಿಂದ, ಯಾವುದೇ ಭಯವಿಲ್ಲದೆ ಉತ್ತರಗಳನ್ನು ಬರೆಯಬಹುದು. ಯಾಕೆ ಅಂದರೆ ಪರೀಕ್ಷೆಯಲ್ಲಿ ಕೆಲವರಿಗೆ ಅನೇಕ ತರಹದ ಸಮಸ್ಯೆಗಳಿರುತ್ತೆ. ಆರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ ಸಮಸ್ಯೆಗೆ ಬೇಕಾದ ಚಿಕಿತ್ಸೆಯನ್ನು ಆಗ ತೆಗೆದುಕೊಂಡಿರಬೇಕು. ಪ್ರತಿನಿತ್ಯ ಸೇವಿಸುವ ಔಷಧಿ ಇದ್ದರೆ ಅದನ್ನು ಸೇವಿಸಿ ಪರೀಕ್ಷಾ ಕೇಂದ್ರಕ್ಕೆ ಬರಬೇಕು. ಮತ್ತು ಮಿತ ಆಹಾರವನ್ನು ಸೇವಿಸಿ ಪರೀಕ್ಷಾ ಕೊಠಡಿಗೆ ಬರಬೇಕಾಗುತ್ತದೆ. ಈ ಸಂಚಾರ ದಟ್ಟಣೆ ಇರುವುದರಿಂದ ತಾವುಗಳು ಬೇಗನೆ ಮನೆಯನ್ನು ಬಿಟ್ಟು ಈ ಪರೀಕ್ಷಾ ಕೇಂದ್ರಕ್ಕೆ ಬಂದರೆ ಉತ್ತಮ. ಪರೀಕ್ಷಾ ಕೇಂದ್ರದಲ್ಲಿ ಶಿಸ್ತು ಮುಖ್ಯ. ಅಲ್ಲಲ್ಲಿ ಓಡಾಡುವುದು, ಕಿರುಚಾಡುವುದು ಮತ್ತು ಕೂಗಾಡುವುದು ಮಾಡಬಾರದು. ಪರೀಕ್ಷಾ ಕೊಠಡಿಯಲ್ಲಿ ನಿಮ್ಮ ಉತ್ತರ ಪತ್ರಿಕೆ ಕೊಡುವುದಕ್ಕೆ ಮುಂಚೆ ಆ ಪರೀಕ್ಷಾ ಪತ್ರಿಕೆಯ ಒಳಗಡೆ ಇರ್ತಕ್ಕಂಥ ಒಂದು ಲಕೋಟೆ ಇರುತ್ತೆ, ಅದಕ್ಕೆ ನಿಮ್ಮ ಸಮ್ಮುಖದಲ್ಲಿಯೇ ಕೊಠಡಿಯಲ್ಲಿಯೇ ಆ ಲಕೋಟೆಯನ್ನು ಒಡೆಯಬೇಕು ಮತ್ತು ಪರೀಕ್ಷಾ ವಿದ್ಯಾರ್ಥಿಗಳಿಂದ ಸಹಿಯನ್ನು ಪಡೆಯುತ್ತಾರೆ. ಮತ್ತು ತಮ್ಮ ಒಂದು ಹಾಜರಾತಿ ಪತ್ರ ಏನಿದೆ, ಅಡ್ಮಿಷನ್ ಟಿಕೆಟ್, ಅದನ್ನ ಮೇಲೆ ಕೂಡ ಆ ಕೊಠಡಿ ಮೇಲ್ವಿಚಾರಕರು ಸಹಿಯನ್ನು ಮಾಡುತ್ತಾರೆ. ಉತ್ತರ ಪತ್ರಿಕೆ ಕೊಡುವಾಗ ಮತ್ತು ವಾಪಸ್ ಹಿಂತೆಗೆಯುವಾಗ ನಿಮ್ಮ ಸಹಿ ಅಗತ್ಯವಾಗಿರ್ತದೆ. ಸಹಿ ಮಾಡಿದರೆ ಮಾತ್ರ ತಾವು ಪರೀಕ್ಷೆಗೆ ಬಂದಿದ್ದೀರಾ ಎಂಬುದು ಸಾಬೀತಾಗುತ್ತದೆ. ಅದರಿಂದ ಬೋರ್ಡ್ನವರು ಕೊಟ್ಟಿರ್ತಕ್ಕಂಥ ಒಂದು ಪುಸ್ತಕದಲ್ಲಿ ತಾವು ಆ ಸಹಿಯನ್ನು ಮಾಡಬೇಕಾಗುತ್ತದೆ. ಆ ಪ್ರವೇಶ ಪತ್ರದಲ್ಲೂ ಕೂಡ ತಮ್ಮ ಸಹಿ ಬೇಕಾಗುತ್ತದೆ. ಸಾಮಾನ್ಯವಾಗಿ ಹೀಗೆ ಮಾಡ್ತಕ್ಕಂಥವ್ರಿಗೆ ಉತ್ತರ ಬರೆಯೋದಕ್ಕೆ ಮುಂಚೆ 15 ನಿಮಿಷಗಳ ಕಾಲ ಉತ್ತರವನ್ನು, ಪ್ರಶ್ನೆಯನ್ನು, ಉತ್ತರ ಪ್ರಶ್ನೋತ್ತರ ಪತ್ರಿಕೆಯನ್ನು ಓದುವುದಕ್ಕೆ ಕಾಲಾವಕಾಶ ಇರ್ತದೆ. ಈ ಕಾಲಾವಕಾಶನ ಓದೋದಕ್ಕೆ ಮಾತ್ರ ಮೀಸಲಾಗಿಟ್ಟಿರಬೇಕು. ಯಾವ ರೀತಿ ಉತ್ತರ ಅಂದರೆ, ಒಂದು ಸಾಲಿನ ಪ್ರಶ್ನೆಗೆ ಒಂದೇ ಸಾಲು ಉತ್ತರ ಬರೀಬೇಕು. 2-3 ಸಾಲು ಪ್ರಶ್ನೆಗಳಿಗೆ 2-3 ಸಾಲೇ ಉತ್ತರ ಬರೀಬೇಕು. ಎಲ್ಲಿ ಆ ಉತ್ತರ ಇದೆ, ಎಲ್ಲಿ ಪ್ರಶ್ನೆ ಇದೆ, ಅದಕ್ಕೆ ಆ ಜಾಗದಲ್ಲಿ ಮಾತ್ರ ಅದನ್ನು ಬರೀಬೇಕು, ಬೇರೆ ಜಾಗದಲ್ಲಿ ಬರೆಯಬಾರದು. ಹೀಗೆ ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಉತ್ತರಕ್ಕೆ ಬೇಕಾದ ಒಂದು ಜಾಗವನ್ನು ಮೀಸಲಾಯ್ತು, ಆ ಉತ್ತರದ ಜಾಗದಲ್ಲಿ ಉತ್ತರವನ್ನು ಬರೀಬೇಕು, ಬೇರೆ ಕಡೆ ಬರೆಯಬಾರ್ದು. ಅದನ್ನು ಉತ್ತರವನ್ನು ತಿದ್ದುವುದು, ಪ್ರಶ್ನೋತ್ತರವನ್ನು ತಿದ್ದುವುದು ಅದನ್ನು ಮಾಡಬಾರ್ದು. ಮತ್ತು ತಾವು ಬರೀತಕ್ಕಂಥ ಉತ್ತರ ಸ್ಪಷ್ಟವಾಗಿರಬೇಕು, ಅರ್ಥವಾಗುವ ಹಾಗಿರಬೇಕು, ಬರವಣಿಗೆ ಗುಂಡಾಗಿ ಸುಂದರವಾಗಿರಬೇಕು. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಅಂಶವೂ ಕೂಡ ಆ ಮೌಲ್ಯಮಾಪಕರಿಗೆ ಆ ತಮ್ಮ ಉತ್ತರಗಳು ಮನವರಿಕೆ ಆಗಬೇಕು. ಕೆಲವರು ಕೇಳ್ತಾರೆ, ಸರ್ ಗೈಡ್ ನೋಡ್ಕೊಂಡು ಉತ್ತರ ಬರೀಬೋದಾ, ನಮ್ಮ ಸ್ವಂತವಾದ ಉತ್ತರ ಬರಿಬೋದಾ? ಸ್ವಂತವಾದ ಉತ್ತರವನ್ನು ಬರೆಯಬಹುದು, ಗೈಡಲ್ಲಿ ತಾವು ಅಭ್ಯಾಸ ಮಾಡಿದ ಉತ್ತರವನ್ನು ಬರೆಯುವುದು. ಆದರೆ ಸೂಕ್ತವಾದ ಉತ್ತರ ಅಲ್ಲಿ ಬೇಕಾಗ್ತದೆ ಮತ್ತು ಮೌಲ್ಯಮಾಪಕರಿಗೆ ಅರ್ಥವಾಗುವ ಹಾಗೆ ಉತ್ತರವನ್ನು ಬರೆಯಬೇಕಾಗುತ್ತದೆ. ಆ ಉತ್ತರ ಪತ್ರಿಕೆ ಮುಖಪುಟದಲ್ಲಿ ತಮ್ಮ ಒಂದು ರಿಜಿಸ್ಟರ್ ನಂಬರ್, ನೋಂದಣಿ ಸಂಖ್ಯೆಯನ್ನು ಬರೆಯಬೇಕು. ಮತ್ತು ತಾವು ಯಾವ ಮಾಧ್ಯಮದಲ್ಲಿ ಉತ್ತರವನ್ನು ಬರೀತಾ ಇದ್ದೀರಾ, ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, ಅದನ್ನು ಬರೆಯಬೇಕು. ಇನ್ನು ಅಲ್ಲಿ ಯಾವ ಒಂದು ಇದನ್ನು ಕೂಡ ತಾವು ಬರೆಯೋ ಹಾಗಿಲ್ಲ. ಯಾಕೆಂದರೆ ಮುಖಪುಟದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳಿಗೆ ಸಂಬಂಧಿಸ್ತಕ್ಕಂಥ ಒಂದು ಶೀಟನ್ನು ಕೊಟ್ಟಿರ್ತಾರೆ, ಅದು ಪ್ರಿಂಟ್ ಆಗುತ್ತೆ. ಅಲ್ಲೇ ತಾವೇ ಉತ್ತರಗಳ ಒಂದು ಮಾರ್ಕ್ಸನ್ನ ತುಂಬುವುದು ಮತ್ತು ತಾವೇ ಕೆಳಗಡೆ ಸಹಿ ಮಾಡೋದು ಭಾಳಷ್ಟು ಗೊಂದಲಗಳಾಗ್ತದೆ. ಅಂದರೆ ಮುಖಪುಟದಲ್ಲಿ ನಿಮ್ಮ ನೋಂದಣಿ ಸಂಖ್ಯೆ ಮತ್ತು ಮಾಧ್ಯಮ ದಿನಾಂಕ ಅಷ್ಟು ಮಾತ್ರ ಬೇಕು. ತಮ್ಮ ಹೆಸರನ್ನಾಗಲಿ ತಮ್ಮ ಶಾಲೆಯ ಹೆಸರನ್ನಾಗಲಿ ಬರೀಬಾರ್ದು. ಮತ್ತು ಕೆಲವರು ದೇವರ ಪ್ರಾರ್ಥನೆ, ತಮ್ಮ ಮನಸ್ಸಿಗೆ ಬರೋ ದೇವರನ್ನು ಬೇಡ್ಕೊಳ್ತಾರೆ, ಇಂಥ ದೇವರಿಗೆ ಸಹಾಯ ಮಾಡಪ್ಪ, ನನಗೆ ಹೆಲ್ಪ್ ಮಾಡು, ಅದನ್ನು ಅವಶ್ಯಕತೆ ಇಲ್ಲ. ಅಲ್ಲಿ ಕೂಡ ತಮ್ಮ ಶಾಲೆಯ ಹೆಸರು ಮತ್ತು ತಮ್ಮ ಹೆಸರನ್ನು ಬರೆಯೋ ಅವಶ್ಯಕತೆ ಇಲ್ಲ. ಪತ್ರಲೇಖನದಲ್ಲೇ ಆಗಲಿ ಅಲ್ಲಿ ಕೂಡ ತಮ್ಮ ಹೆಸರು ಅವಶ್ಯಕತೆ ಇರೋದಿಲ್ಲ. ಸಾಮಾನ್ಯವಾಗಿ ಈ ಪರೀಕ್ಷಾ ಕೇಂದ್ರ ಮುಖ್ಯವಾಗಿ ಕೊಠಡಿಯ ಮೇಲ್ವಿಚಾರಕರು ನಿಮ್ಮ ಗಮನವನ್ನು ಹರಿಸ್ತಾ ಇರ್ತಾರೆ. ಆದ್ದರಿಂದ ತಾವು ಮತ್ತು CCTV ಪ್ರತಿಯೊಂದು ಕೊಠಡಿಯಲ್ಲಿ ಇರುತ್ತದೆ. ತಾವು CCTV ಒಂದು ಕಣ್ಗಾವಲಿನಲ್ಲಿ ಪತ್ರಿಕೆಯನ್ನು ಬರೀತಾ ಇರ್ತಾರೆ. ವೆಬ್ಸೈಟಿಂಗ್, ವೆಬ್ಕಾಸ್ಟಿಂಗ್ ಅಂತ ಕರೀತಾರೆ. ತಾವು ಬರೀತಕ್ಕಂಥ ಎಲ್ಲವನ್ನು ಕೂಡ ಬೇರೆ ಕಡೆ ಅದನ್ನು ಗಮನಿಸ್ತಾ ಇರ್ತಾರೆ, ಅವಲೋಕನ ಮಾಡ್ತಾ ಇರ್ತಾರೆ. ಪ್ರತಿ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಸಿಟ್ಟಿಂಗ್ ಸ್ಕ್ವಾಡ್ ಅಂತ ಇರ್ತಾರೆ, ಸ್ಥಾನಿಕ ಜಾಗೃತ. ಅವರು ಕೂಡ ತಮ್ಮ ಪರೀಕ್ಷಾ ಕೊಠಡಿಯಲ್ಲಿ ಇರ್ತಾರೆ. ಪರೀಕ್ಷಾ ಕೊಠಡಿಗೆ ಪರೀಕ್ಷೆಗೆ ಸಂಬಂಧಿಸಿದ ತೊಂದರೆಗಳಿದ್ದರೆ ನಿವಾರಣೆ ಮಾಡ್ತಾರೆ. ಹೀಗೆ ಸಿಟ್ಟಿಂಗ್ ಸ್ಕ್ವಾಡ್ ಅನ್ನೋರು ಪ್ರತಿದಿನ ಪ್ರತಿ ಶಾಲೆಯಲ್ಲಿ ಬದಲಾವಣೆ ಆಗ್ತಾ ಇರ್ತಾರೆ. ಕೊಠಡಿ ಮೇಲ್ವಿಚಾರಕರು ಸಹಿತ ಬದಲಾವಣೆ ಆಗ್ತಾರೆ. ಒಂದು ದಿನ ಇದ್ದರೂ ಇನ್ನೊಂದು ದಿನ ಇರುವುದಿಲ್ಲ. ಹಾಗೆ ಆ ಶಾಲೆಯ ವಿಷಯ ಶಿಕ್ಷಕರು ಅಲ್ಲಿ ಇರುವುದಿಲ್ಲ. ಸಾಮಾನ್ಯವಾಗಿ ಪ್ರಾಥಮಿಕ ಶಾಲೆ ಅಥವಾ ಪ್ರೌಢಶಾಲೆ ಎರಡೂ ಶಿಕ್ಷಕರನ್ನ ಕೊಠಡಿ ಮೇಲ್ವಿಚಾರಕರು ತಗೊತಾರೆ. ಅದೇ ಕ್ಲಸ್ಟರ್ ವೈಸ್ ಬೇರೆ ಕ್ಲಸ್ಟರಿಂದ ಆ ಶಿಕ್ಷಕರು ಬೇರೆ ಕಡೆ ಬೇರೆ ಶಾಲೆಯಿಂದ ನಿಮ್ಮ ಶಾಲೆಗೆ ಪರೀಕ್ಷಾ ಕೇಂದ್ರಕ್ಕೆ ಬರ್ತಾರೆ. ಅವರ ಪರಿಚಯ ನಿಮಗೂ ಇರೋದಿಲ್ಲ. ಹೀಗೆ ಅಲ್ಲಿರ್ತಕ್ಕಂಥ ಒಂದು ನಿಬಂಧನೆಗಳು ಹಾಗಿರುತ್ತೆ. ಮತ್ತು ಪ್ರತಿಯೊಂದು ಇವಾಗ ಇಂಕ್ ಚೇಂಜ್ ಮಾಡುವಾಗ ಮತ್ತು ಬದಲಾವಣೆ ಮಾಡುವಾಗ ಕೊಠಡಿ ಮೇಲ್ವಿಚಾರಕರನ್ನು ಹೇಳಿ ಆ ಬದಲಾವಣೆ ಪೆನ್ನು ಅಥವಾ ಇಂಕನ್ನು ಚೇಂಜ್ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಒಂದು ಬರವಣಿಗೆ ಕಲ್ಲರ್ ಹಾಕೋದು, ಚಿತ್ರಗಳಿಗೆ ಬಯಾಲಜಿ ಚಿತ್ರ ಇದ್ದಾಗ ಅಲ್ಲಿ ಕಲ್ಲರ್ ತುಂಬಿಸೋದು ಅವಶ್ಯಕತೆ ಇಲ್ಲ. ಮತ್ತು ಈ ಯಾವುದು ನಮ್ಮ ಕೆಲವು ವಸ್ತುಗಳನ್ನು ತಂದಲ್ಲಿ ತುಂಬ್ತಾರೆ, ಅದನ್ನು ಕೂಡ ಅವಶ್ಯಕತೆ ಇಲ್ಲ. ನಕಲು ಮಾಡುವ ಹಾಗಿಲ್ಲ, ನಕಲಿಗೆ ನಿಷೇಧವಿದೆ. ಪರೀಕ್ಷಾ ಕೇಂದ್ರದ ಸುತ್ತಲೂ 200 ಮೀಟರ್ ಅಂತರದಲ್ಲಿ 144 ಸೆಕ್ಷನ್ 144ಕ್ಕೆ ವಿಧಿ ಪ್ರಕಾರ ಅಲ್ಲಿ ನಿಷೇಧಾಜ್ಞೆ ಇರ್ತದೆ. ಪೊಲೀಸ್ ವ್ಯವಸ್ಥೆ ಇರ್ತದೆ, ಪೊಲೀಸ್ ಕಣ್ಗಾವಲು ಇರ್ತದೆ. ಪ್ರತಿದಿನ ಆಯಾ ವ್ಯಾಪ್ತಿಗೆ ಸಂಬಂಧಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ಲಿ ಒಂದು ಸುತ್ತು ವೀಕ್ಷಣೆ ಬರ್ತಾರೆ. ಮತ್ತು ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಇರ್ತಾರೆ, ಸಂಚಾರಿ ದಳ. ಆ ಸಂಚಾರಿ ದಳದಲ್ಲೂ ಕೂಡ ಜಾಗೃತದಲ್ಲಿ ಕೂಡ ಬೇರೆ ಬೇರೆ ಇಲಾಖೆಯವರು ಕೂಡ ಬರ್ತಾರೆ. ತಾವು ಬರೀತಕ್ಕಂಥ ಪರೀಕ್ಷಾ ಕೊಠಡಿಯ ವೀಕ್ಷಣೆ, ಪರೀಕ್ಷಾ ಕೇಂದ್ರದಲ್ಲಿ ಯಾವ ರೀತಿ ಕಾರ್ಯಕ್ರಮ ಆಗ್ತಾಯಿದೆ ಅದು ಕೂಡ ನೀವು ನೋಡ್ತಾ ಇರ್ತಾರೆ. ಹೀಗೆ ಸಂಚಾರಿ ಜಾಗೃತ ದಳ, ಸ್ಥಾನಿಕ ಜಾಗೃತ ದಳ ನಿಗಾದಲ್ಲಿ ತಾವು ಪರೀಕ್ಷೆ ಬರೆಯುತ್ತೀರ. ಮತ್ತು ವಿಶೇಷವಾಗಿ ಆ ಸಂದರ್ಭದಲ್ಲಿ ಯಾವುದೇ ಒಂದು ಸುತ್ತಮುತ್ತ ಇರ್ತಕ್ಕಂಥ ಜೆರಾಕ್ಸ್ ಅಂಗಡಿಗಳು ಕೂಡ ಮುಚ್ಚಿರುತ್ತಾರೆ. ಈ ಪರೀಕ್ಷಾ ಕೊಠಡಿಯಲ್ಲೂ ಕೂಡ ಅವ್ಯವಹಾರ ಆಗದಂತೆ ಶಿಕ್ಷಕರು, ಕೊಠಡಿ ಮೇಲ್ವಿಚಾರಕರು ಮತ್ತು ವಿದ್ಯಾರ್ಥಿಗಳ ಸಂಬಂಧ ಈ ಟ್ಯೂಷನ್ ಪಾಠದಲ್ಲಿ ಇರ್ತಕ್ಕಂಥವ್ರು ಕೆಲವು ಅವ್ಯವಹಾರಕ್ಕೆ ಪ್ರಯತ್ನ ಪಡ್ತಾರೆ. ಅಂಥ ಅವ್ಯವಹಾರ ಮಾಡ್ತಕ್ಕಂಥ ಶಿಕ್ಷಕರಿಗೆ ಕಾರಾಗೃಹ ವಾಸವಿದೆ, ಜೈಲು ವಾಸವಿದೆ. ಮತ್ತು ವಿದ್ಯಾರ್ಥಿಗಳು ಸಹ ದಂಡನೆ ಮಾಡೋದಕ್ಕೆ ನಮ್ಮ ಶಿಕ್ಷಣ ಕಾಯ್ದೆಯಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರೆ. ವಿದ್ಯಾರ್ಥಿಗಳೇ, ಪರೀಕ್ಷೆ ಅತ್ಯಂತ ಸುಲಭವಾಗಿರ್ತೈತೆ, ಅದಕ್ಕೆ ತಾವು ತಯಾರಾಗಿದ್ದೀರ. ಪರೀಕ್ಷಾ ಪ್ರಾರಂಭವಾಗೋದಕ್ಕೆ ಮುಂಚೆ ನಾವು ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರುತ್ತದೆ, ಪ್ರಶ್ನೆ ಪತ್ರಿಕೆ ವಿಧಾನಗಳು ಯಾವ ರೀತಿ ಉತ್ತರಿಸಬೇಕು ಎಂಬುದನ್ನು ಆಕಾಶವಾಣಿ, ಆಲ್ ಇಂಡಿಯಾ ರೇಡಿಯೋದ ಎಲ್ಲ ಕೇಂದ್ರಗಳಲ್ಲೂ ಕೂಡ ಬಿತ್ತರಿಸಲಾಗುತ್ತದೆ. ಪರೀಕ್ಷಾ ದಿನದ ಒಂದು ವಿಶೇಷತೆ. ಹಾಗೆ ಪರೀಕ್ಷಾ ಮಂಡಳಿ ಕೂಡ ತನ್ನ ಸಹಾಯವಾಣಿನ ಹೆಲ್ಪ್ಲೈನ್ ಅಂತ ಮಾಡ್ತಾರೆ. ಆ ಹೆಲ್ಪ್ಲೈನ್ ಒಳಗಡೆ ವಿಷಯಕ್ಕೆ ಸಂಬಂಧಿಸಿದ ವಿಷಯ ಶಿಕ್ಷಕರಿರ್ತಾರೆ. ತಾವು ಯಾವುದೇ ಪ್ರಶ್ನೆಗಳನ್ನು ಕೇಳಿದರೆ ತಮಗೆ ಗೊತ್ತಾಗದೇ ಇರತಕ್ಕಂಥ ವಿಷಯಗಳನ್ನು, ಪರೀಕ್ಷೆಯ ಬಗ್ಗೆ ಆಡಳಿತಾತ್ಮಕವಾಗಿ ಏನಾದರೂ ತೊಂದರೆ ಇದ್ದರೆ ಅದನ್ನು ಮಂಡಳಿಯ ಸಹಾಯವಾಣಿಗೆ ತಾವು ಕರೆ ಮಾಡಿದ್ರೆ ಆ ಸಹಾಯವಾಣಿ ಮೂಲಕವಾಗಿ ನಿಮಗೆ ಸಮರ್ಪಕವಾದ ಉತ್ತರ ಕೊಡುತ್ತಾರೆ. ಇದು ಒಂದು ತಿಂಗಳ ಕಾಲ ನಡೀತದೆ ಹೆಲ್ಪ್ಲೈನ್ ಅಂತ. ಹೆಲ್ಪ್ಲೈನ್ ಸದುಪಯೋಗ ಭಾಳಷ್ಟು ಜನ ಮಾಡ್ಕೋಬೇಕು. ಪ್ರತಿಯೊಬ್ಬರು ಇದರ ಅವಶ್ಯಕತೆ ಇದೆ. ಗೊಂದಲದಲ್ಲಿದ್ದಾಗ, ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ದಾಗ, ಪಾಠಗಳು ಅರ್ಥವಾಗದೇ ಇದ್ದಾಗ ಹೆಲ್ಪ್ಲೈನ್ ಸಹಾಯವನ್ನು ಪಡೆಯಲೇಬೇಕು. ಇದು ಎಲ್ಲರಿಗೂ ಸೂಕ್ತವಾದದ್ದು. ಹೀಗೆ ಹೆಲ್ಪ್ಲೈನ್ ಕೂಡ ಪರೀಕ್ಷಾ ಮಾರ್ಗದರ್ಶನ. ಸಾಮಾನ್ಯ ಪೋಷಕರಲ್ಲಿ ಒಂದು ವಿನಂತಿ, ತಾವು ತಮ್ಮ ಮಕ್ಕಳ ಮೇಲೆ ಒತ್ತಡವನ್ನು ಹಾಕಬೇಡಿ. ಯಾವುದೇ ಕಾರಣಕ್ಕೂ ಇಷ್ಟೇ ಅಂಕಗಳು ಬರಬೇಕು ಅನ್ನೋದನ್ನು ತಾವು ಒತ್ತಡವನ್ನು ಹಾಕಬಾರದು. ಮತ್ತು ಮಗುವಿಗೆ ಪರೀಕ್ಷೆಗೆ ಉತ್ತರ ಬರೆಯೋದಕ್ಕೆ ಅನುಕೂಲಕರವಾದ ವಾತಾವರಣವನ್ನು ಮನೆಯಲ್ಲಿ ಪೋಷಕರು ಮಾಡಬೇಕು. ಮನೆಯಲ್ಲಿ ಜಗಳ ಗೊಂದಲ ಆಡುವುದು, ಮತ್ತು ಆ ಮನೆಯ ಸಮಸ್ಯೆಗಳನ್ನು, ಆರ್ಥಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆಯನ್ನು ಪರೀಕ್ಷಾ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಹೇರಬೇಡಿ. ತಮ್ಮ ಮಕ್ಕಳನ್ನು ಸ್ನೇಹಿತನಂತೆ ಕಾಣಿರಿ. ಮಗುವಿಗೆ ಏನೇ ಕೇಳಿದರೂ ಆ ಸಮಸ್ಯೆಗೆ ಉತ್ತರಿಸುವ ಒಂದು ಪ್ರಯತ್ನವನ್ನು ಪಡಿ. ಆ ಮಗು ಸ್ನೇಹಿತನ ಹಾಗೆ ನಿಮಗೆ ನೀವು ಎಷ್ಟು ಸಹಕಾರ ಕೊಡ್ತೀರಾ ಅಷ್ಟು ಮಗು ಉತ್ತಮವಾದ ಅಂಕವನ್ನು ಪಡೆಯುತ್ತದೆ. ಮನೆಯಲ್ಲಿ ಪೂರಕ ವಾತಾವರಣ ಇರಬೇಕು. ಟಿವಿಯಿಂದ, ಮೊಬೈಲಿಂದ ಮಕ್ಕಳನ್ನು ದೂರ ಬಿಡಿ. ಪರೀಕ್ಷಾ ಸಂದರ್ಭದಲ್ಲಿ TV ಮತ್ತು ಮೊಬೈಲ್ ನೀವು ಮಕ್ಕಳಿಗೆ ಸಿಗದ ಹಾಗೆ ಅದನ್ನು ನೀವು ದೂರ ಇಡುವುದು ಅವಶ್ಯ. ಮತ್ತು ಸಾಮಾನ್ಯ ಸ್ನೇಹಿತರು ಅಷ್ಟೇ, ಈ ಗುಂಪು ಚರ್ಚೆಯ ಮೂಲಕ ತಮ್ಮ ಅನಿಸಿಕೆಗಳನ್ನು ವಿದ್ಯಾರ್ಥಿಗಳು ಪರಸ್ಪರ ಹಂಚಿಕೊಳ್ಳಬಹುದು. ಇಂದು ಬೆಂಗಳೂರು ಆಯುಕ್ತರು, ಶಿಕ್ಷಣ BBMP ಆಯುಕ್ತರು ಒಂದು ಸಲಹೆ, ಒಂದು ಸೂಚನೆ ಕೊಟ್ಟಿದ್ದಾರೆ. ಉತ್ತಮ ಫಲಿತಾಂಶಕ್ಕಾಗಿ ವಿಶೇಷ ತರಗತಿಗಳನ್ನು ಮಾಡಿ, ಅನಿರೀಕ್ಷಿತವಾಗಿ ನಾವು ತರಗತಿಯಲ್ಲಿ ಭೇಟಿ ಮಾಡ್ತೀವಿ ಅಂತ. ಹೀಗೆ ವಿಶೇಷ ತರಗತಿಗಳನ್ನು ಎಲ್ಲ ಶಾಲೆಯಲ್ಲೂ ಪ್ರಾರಂಭ ಮಾಡಿದರೆ ಅದಕ್ಕೆ ತಾವು ಕಡ್ಡಾಯವಾಗಿ ಭಾಗವಹಿಸಿ. ಪರೀಕ್ಷಾ ಸಂದರ್ಭದಲ್ಲಿ ಸಂಚರಿಸುವುದಕ್ಕೆ BMT bus ಉಚಿತ ಪ್ರಯಾಣವನ್ನು ಏರ್ಪಾಟು ಮಾಡಿದೆ. ಉಚಿತ ಪ್ರಯಾಣ ಎಲ್ಲ ವಿದ್ಯಾರ್ಥಿ SLC ಮತ್ತು PUC ವಿದ್ಯಾರ್ಥಿಗಳಿಗೆ ಲಭಿಸುತ್ತದೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಿರಿ. ನಿಮಗೇನಾದ್ರು ಸಮಸ್ಯೆ ಇದ್ದರೆ ಆ ಸಮಸ್ಯೆಯನ್ನು ನೇರವಾಗಿ ಆ ವಿಷಯ ಶಿಕ್ಷಕರನ್ನು ಕೇಳಿರಿ. ಅರ್ಥವಾಗದೇ ಇರತಕ್ಕಂಥ ವಿಷಯವನ್ನು ಅವರಿಂದ ಉತ್ತರಗಳನ್ನು ಪಡೆದು ತಾವು ಸಮರ್ಥರಾಗಿ ಉತ್ತರ ಬರೀ. ಎಲ್ಲೇ ಇರಲಿ, ಹೇಗೆ ಇರಲಿ, ಸ್ವಂತಿಕೆಯಿಂದ ಉತ್ತರ ಬರೆಯುವುದನ್ನು ನೀವು ಕಲಿಯಬೇಕು, ಅಭ್ಯಾಸ ಮಾಡಬೇಕು. ಇದಕ್ಕೆ ಪೂರಕವಾಗಿ 5 ಸಿದ್ಧತಾ ಪರೀಕ್ಷೆಗಳನ್ನು ಈಗಾಗಲೇ ಮಾಡಿದ್ದಾರೆ, ಅದರಲ್ಲಿ ಭಾಗವಹಿಸುತ್ತಾರೆ. ಈ ಸಿದ್ಧತಾ ಪರೀಕ್ಷೆ ನಿಮಗೆ ಒಂದು ಮನೋಧೈರ್ಯವನ್ನು, ಆತ್ಮವಿಶ್ವಾಸವನ್ನು ತುಂಬುತ್ತದೆ. ಶಿಕ್ಷಕರು ಮತ್ತು ಶಾಲಾ ಮುಖ್ಯಸ್ಥರು, ಆಡಳಿತ ಮಂಡಳಿಯವರು ಕೂಡ ಮಕ್ಕಳ ಮೇಲೆ ಒತ್ತಡವನ್ನು ಹಾಕದೆ, ಮಕ್ಕಳಿಗೆ ಹೆದರಿಸದೆ, ಬೆದರಿಸದೆ ಒಂದು ಪಾಠವನ್ನು, ಅಂಕಗಳನ್ನು ಬರೆಯುವ ರೀತಿ ಚರ್ಚಿಸಿ ಅವರಿಗೆ ಮನದಟ್ಟವಾಗುವ ಹಾಗೆ ತಾವು ಬೋಧನೆಯನ್ನು ಮಾಡಬೇಕು. ಬಲವಂತವಾಗಿ, ಒತ್ತಾಯಪೂರ್ವಕವಾಗಿ ಪಾಠ ಮಾಡುವುದು, ಹೆದರಿಸುವುದು ಮತ್ತು ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗ್ತೀಯಾ, ಮೂರ್ಖ, ದಡ್ಡ, ದೈಹಿಕ ದಂಡನೆ ಕೊಡುವುದು ನಿಷಿದ್ಧವಾಗಿದೆ. ಇದು ಮನಸ್ಸಿಗೆ, ವಿದ್ಯಾರ್ಥಿಗೆ ತುಂಬ ಆಘಾತಕಾರಿಯಾಗುತ್ತೆ. ಶಾಲೆಯಲ್ಲೂ ಕೂಡ ಶಾಲೆಯಲ್ಲಿ ವಾತಾವರಣ ಸುಂದರವಾಗಿ ಮತ್ತು ಮಗುವಿನ ವಿಕಾಸಕ್ಕಾಗಿ ಆ ಶಾಲೆಯಲ್ಲಿ ಪರೀಕ್ಷಾ ವಾತಾವರಣ ಮೊದಲು ನಿರ್ಮಿಸಿರಿ. ಮತ್ತು ಕೆಲವು ವದಂತಿಗಳು ಹರಡುತ್ತಾರೆ.
ಪ್ರಶ್ನೆ ಪತ್ರಿಕೆ ಬಯಲಾಗಿದೆ, ಪ್ರಶ್ನೆ ಪತ್ರಿಕೆ ನಮಗೆ ಸಿಕ್ಕಿದೆ ಎಂಬುದಾಗಿ ಇದು ಶುದ್ಧ ಸುಳ್ಳು. ಇದು ಆ ರೀತಿ ಸಾಧ್ಯವೇ ಆಗೋದಿಲ್ಲ. ಪ್ರಶ್ನೆ ಪತ್ರಿಕೆಯು ಪರೀಕ್ಷಾ ಕೇಂದ್ರದಲ್ಲಿ ಮಾತ್ರ ಅದು ಆಗತ್ತೆ. ವದಂತಿಗಳಿಗೆ ನಂಬಬೇಡಿ. ಈ ಕೆಲವು ಕಿಡಿಗೇಡಿಗಳು ಪ್ರಶ್ನೆ ಪತ್ರಿಕೆ ಮಾರಾಟ ಮಾಡೋದಕ್ಕೆ ಒಂದು ಹಣದ ಆಸೆಗೆ ಇಂಥ ಒಂದು ಕೆಟ್ಟ ಸಂಪ್ರದಾಯವನ್ನು ಬೆಳೆಸ್ತಾರೆ. ಮತ್ತು ನಕಲಿಗೆ ಅವಕಾಶ, ಕೆಲವು ಕಡೆ ನಕಲಿಗೆ ಕೆಲವರು ಪ್ರಯತ್ನ ಪಡ್ತಾರೆ. ಕಿಟಕಿಗಳ ಮೂಲಕ ಒಂದು ಉತ್ತರ ಪತ್ರಿಕೆಯನ್ನು ಮಾಡ್ತಕ್ಕಂಥದ್ದು. ಕೆಲವು ಕಡೆ ಏನಾಗಿದೆ ಅಂದರೆ, ಈ ಪ್ರಶ್ನೆ ಪತ್ರಿಕೆಯ ಉತ್ತರ ಪತ್ರಿಕೆಯನ್ನು ಅಲ್ಲಿನ ಸಿಬ್ಬಂದಿಗಳೇ ಈ ಮೊಬೈಲ್ ಮೂಲಕ ಕಳಿಸಿ ಅದನ್ನು ಈ ಉತ್ತರ ಕ್ವಶನ್ ಪೇಪರ್ ಅಥವಾ ಒಂದು ಪ್ರಶ್ನೆ ಪತ್ರಿಕೆ ಹೊರಗಡೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇದು ಮಾಡಕೂಡ್ದು. ಎಲ್ಲೂ ಕೂಡ ಮೊಬೈಲ್ ಬಳಕೆ ನಿಷೇಧವಿದೆ. ಕೊಠಡಿಯಲ್ಲಿ ಮೇಲ್ವಿಚಾರಕರು ಸಹಿತ ಮೊಬೈಲ್ ಬಳಸುವಾಗಿಲ್ಲ. ಕೇವಲ ಇಬ್ಬರಿಗೆ ಮಾತ್ರ, ಚೀಫ್ ಕಸ್ಟೋಡಿಯನ್ ಮುಖ್ಯ ಇವರು ಇರ್ತಾರೆ, ಹೆಡ್ ಮಾಸ್ಟ್ರು ಅವ್ರಿಗೆ ಮಾತ್ರ ಇದೆ. ಇವನ್ ಜಾಗೃತಾ ದಳದ ಸದಸ್ಯರು ಕೂಡ ಮೊಬೈಲ್ ಬಳಸುವ ಹಾಗಿಲ್ಲ. ಅವರು ಕೂಡ ಮೊಬೈಲನ್ನು CS chief sister custodian ಕೈಗೆ ಕೊಡಬೇಕು. ಹೀಗೆ ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ನಕಲು ಆಗದ ಹಾಗೆ, ಮೊಬೈಲ್ ದುರ್ಬಳಕೆ ಆಗದ ಹಾಗೆ ನೋಡ್ಕೋಬೇಕು. ಇದು ಪರೀಕ್ಷಾ ಸಿಬ್ಬಂದಿಗೂ ಸಹಿತ ಅನ್ವಯವಾಗುತ್ತದೆ. ಪರೀಕ್ಷೆಯಲ್ಲಿ ನಕಲಿಗೆ ಸಹಕರಿಸಿದರೆ ದಯವಿಟ್ಟು ಅದನ್ನು ಪರೀಕ್ಷಾ ಮಂಡಳಿಗೆ ಫೋನ್ ಮೂಲಕ, ಸಹಾಯವಾಣಿ ಮೂಲಕ ತಾವು ತಿಳಿಸ್ಬೋದು. ಯಾವುದೇ ರಾಜ್ಯದಲ್ಲಿ ಆಗತಕ್ಕಂಥ ಈ ಒಂದು ಪರೀಕ್ಷೆ ಅವ್ಯವಹಾರ ತಮಗೆ ಕಂಡು ಬಂದರೆ ಅದನ್ನು ಸಮೀಪದ ಪೊಲೀಸ್ ಠಾಣೆಗೆ ಮತ್ತು ಪರೀಕ್ಷಾ ಮಂಡಳಿಗೆ ಅದನ್ನು ತಿಳಿಸಬೇಕು. ಸಾಮಾನ್ಯವಾಗಿ ಆಗುವುದಿಲ್ಲ, ಆದಾಗ ತಮ್ಮ ಗಮನಕ್ಕೆ ಬಂದರೆ ಖಚಿತವಾಗಿದ್ದರೆ ಅದನ್ನು ತಾವು ತಿಳಿಸಬೇಕು. ಆರೋಗ್ಯ ಮತ್ತು ಪರೀಕ್ಷೆ ಎರಡೂ ಮುಖ್ಯ. ಆದ್ದರಿಂದ ನೀವು ಆರೋಗ್ಯವಾಗಿ ಸಂಪೂರ್ಣ ಸಾಕ್ಷರತೆ ಹೊಂದಬೇಕಾದರೆ ಈ ಒಂದು ಶಿಕ್ಷಣ ಮುಖ್ಯ. ಈ ಶಿಕ್ಷಣದಲ್ಲಿ ನಾವು ಬರೀ ಪ್ರಮಾಣ ಪತ್ರಕ್ಕೆ, ಅಂಕಕ್ಕೆ ನಾವು ಹೆಚ್ಚು ಪ್ರಾಶಸ್ತ್ಯ ಕೊಡದೆ ನೈಜವಾಗಿ ಒಂದು ಅಂಕಗಳನ್ನು ಗಳಿಸಿ ಆ ಅಂಕಗಳಿಗೆ ತಕ್ಕಂತೆ ನಮ್ಮ ಗುಣಮಟ್ಟದ ಶಿಕ್ಷಣ ನಮ್ಮಲ್ಲಿರಬೇಕು. ಕೇವಲ ಪ್ರಮಾಣ ಪತ್ರವೇ ಮುಖ್ಯವಿಲ್ಲ, ಕೌಶಲ್ಯ ಆ ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದಿರಬೇಕು ಮತ್ತು ಮೌಲ್ಯಯುತ ಶಿಕ್ಷಣ ಇಂದು ಅವಶ್ಯಕವಾಗಿದೆ. ಕೇವಲ ಮೌಲ್ಯವಿಲ್ಲದೆ, ಅಂಕವಿಲ್ಲದೆ ಶಿಕ್ಷಣ ವ್ಯರ್ಥವಾಗುತ್ತದೆ. ಈ ಮೌಲ್ಯಯುತ ಶಿಕ್ಷಣಕ್ಕೆ ಅವಕಾಶ ಪರೀಕ್ಷಾ ಮಂಡಳಿ ಮಾಡಬೇಕು. ಪರೀಕ್ಷಾ ಮಂಡಳಿಯಲ್ಲೂ ಕೂಡ ಕೆಲವು ಅಧಿಕಾರಿಗಳು ದರ್ಪವನ್ನು ತೋರಿಸುವುದು, ಹೆದರಿಸುವುದು, ಕೊಠಡಿಗೆ ಬಂದು ಮಾಡ್ತಾರೆ. ಇದು ಅವಶ್ಯಕತೆ ಇಲ್ಲ. ಯಾವುದೇ ಕಾರಣಕ್ಕೂ ಕೊಠಡಿಗೆ ಈ ಪೊಲೀಸ್ ವ್ಯವಸ್ಥೆ, ಪೊಲೀಸ್ ಅಧಿಕಾರಿಗಳು ಬರುವ ಹಾಗಿಲ್ಲ. ಯಾವುದೇ ಮಾಧ್ಯಮದವರು ಕೂಡ ಪರೀಕ್ಷಾ ಕೊಠಡಿಗೆ ಬರುವ ಹಾಗಿಲ್ಲ. ಬರುವ ಹಾಗಿದ್ದರೆ ಮಂಡಳಿಯ ಅನುಮತಿ, ಜಿಲ್ಲಾಧಿಕಾರಿಗಳ ಅನುಮತಿ ಇದ್ದರೆ ಮಾತ್ರ ಆ ಮಾಧ್ಯಮಗಳ ಅವಕಾಶ ಇರುತ್ತೆ. ಮಾಧ್ಯಮಗಳು ಕೂಡ ಈ ಒಂದು ಕೊಠಡಿಗೆ ಬಂದು ಚಿತ್ರೀಕರಣ ಮಾಡುವುದಕ್ಕೆ ಅವಕಾಶವಿಲ್ಲ. ಆದ್ದರಿಂದ ತಾವು ನಿರ್ಭಯವಾಗಿ ಸಂಕೋಚವಿಲ್ಲದೆ ತಮ್ಮ ಅನಿಸಿಕೆಗಳನ್ನು, ಉತ್ತರಗಳನ್ನು ಬರೀಬೇಕು. ಉತ್ತಮ ಪ್ರಜೆಗಳಾಗಬೇಕು. ಮುಂದೆ ತಾವು ತಗೊಳ್ತಕ್ಕಂಥ ಪ್ರತಿಯೊಂದು ಅಂಕವೂ ಕೂಡ ನೈಜವಾಗಿ ತಮ್ಮ ಒಂದು ಪ್ರತಿಭೆಯನ್ನು ಪ್ರದರ್ಶಿಸೋದಕ್ಕೆ ಅಂಕಗಳ ಅವಕಾಶ. ಈ ಅಂಕಗಳೇ ನಿಮಗೆ ಒಂದು ಮೆಟ್ಟಲುಗಳಿದ್ದಾಗ ಮುಂದಿನ PUCಗೆ. ಈ ಸಲ ಕೂಡ ಸಾಮಾನ್ಯವಾಗಿ CETಗೆ 3 ಲಕ್ಷ ಜನ ಕುಳಿತುಕೊಳ್ಳುವ ಒಂದು ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಆದ್ದರಿಂದ ಈಗಲಿಂದಲೇ ನೀವು SLC ಮತ್ತು PUCಯಲ್ಲಿ ಉತ್ತಮ ಅಂಕ ಗಳಿಸಿದರೆ ತಾವು ಮುಂದೆ ವೃತ್ತಿ ಶಿಕ್ಷಣಕ್ಕೆ ಅವಕಾಶ ಆಗತ್ತೆ. ಹೀಗೆ SLC ಎಂಬುದು ಜೀವನದ ಪ್ರಮುಖ ಘಟ್ಟ. ಇದರಲ್ಲಿ ಎಲ್ಲರ ಪಾತ್ರವೂ ಮುಖ್ಯ. ಎಲ್ಲರೂ ಸಹಕಾರಿಯಿಂದ ನಮ್ಮ ಶಿಕ್ಷಣದ ಒಂದು ಗುಣ ಹೆಚ್ಚಾಗುತ್ತದೆ, ಇಡೀ ದೇಶಕ್ಕೆ ಮಾದರಿಯಾಗುತ್ತದೆ. ಶಿಕ್ಷಕರ ಪಾತ್ರ, ಪೋಷಕರ ಪಾತ್ರ ಮತ್ತು ವಿದ್ಯಾರ್ಥಿಗಳ ಶ್ರಮ ಸಾರ್ಥಕ ಆಗುವುದು ಆ ಪರೀಕ್ಷೆಯಿಂದಲೇ, ಆ ಪರೀಕ್ಷೆಯಲ್ಲಿ ಬರತಕ್ಕಂಥ ಉತ್ತರದಿಂದಲೇ. ಆದ್ದರಿಂದ ಉತ್ತರಗಳು ಸಮರ್ಪಕವಾಗಿರಬೇಕು. ಮತ್ತು ಮೌಲ್ಯಮಾಪಕರು ಕೂಡ ತಮ್ಮ ಮಕ್ಕಳ ಒಂದು ಉತ್ತರ ಪತ್ರಗಳ ಗಮನವಿಟ್ಟು ಮೌಲ್ಯಮಾಪನ ಮಾಡಬೇಕು. ತರಾತುರಿಯಲ್ಲಿ ಮೌಲ್ಯಮಾಪನ ಮಾಡಬಾರದು. ಮೌಲ್ಯಮಾಪನ ಮಗುವಿನ ಭವಿಷ್ಯವನ್ನು ಆಧಾರವಾಗಿರುತ್ತದೆ. ಏನು ಬರೆದಿದ್ದಾನೆ, ಉತ್ತರ ಸಮರ್ಪಕ ಉತ್ತರವನ್ನು ನೋಡಿ ಅಂಕಗಳನ್ನು ನೀಡಬೇಕು. ಆದ್ದರಿಂದ ಮೌಲ್ಯಮಾಪಕರು ಕೂಡ ತಮ್ಮ ಜವಾಬ್ದಾರಿಯನ್ನು ಮರೆಯಬಾರದು. ಆ ವರ್ಷ ಪೂರ್ತಿ ಓದಿದ್ದ ಮಗುವಿನ ಭವಿಷ್ಯವನ್ನು ನಿರ್ಮಿಸುವುದೇ ಮೌಲ್ಯಮಾಪಕರು. ಮೌಲ್ಯಮಾಪಕರು ಕೂಡ ತಮ್ಮ ಜವಾಬ್ದಾರಿಯನ್ನು ಅಂಕಗಳನ್ನು ನೀಡುವಾಗ ಪುಟಗಳ ಒಂದು ಅಂಕ ಪೇಜ್ ಶೀಟ್ ಅಂತ ಕರಿತೀವಿ, ಪುಟಗಳ ಒಟ್ಟು ಅಂಕವನ್ನು ನಮೂದಿಸುವಾಗ ಉತ್ತರ ಪತ್ರಿಕೆಯಲ್ಲಿ ಸರಿಯಾಗಿ ಅಂಕಗಳನ್ನು ಸರಿಯಾಗಿ ಬರೀಬೇಕು. 0, 7, 9, 1 ಈ ರೀತಿ ಬರೆಯುವಾಗ ತಪ್ಪುಗಳಾಗ್ತದೆ. ತಾವು ಉತ್ತರ ಪತ್ರಿಕೆಯಲ್ಲಿ ಮಾರ್ಕ್ ಶೀಟಲ್ಲಿ ಏನು ಬರೀತೀರ ಮಾರ್ಕ್ ಶೀಟ್ಗೆ ಅದು ಪ್ರಮುಖವಾಗ್ತದೆ. ಆದ್ದರಿಂದ ಮಾರ್ಕ್ ಶೀಟ್ ಮಾಡುವಾಗ ಮತ್ತು ಉತ್ತರ ಪತ್ರಿಕೆಯಲ್ಲಿ ಫೇಸ್ ಟೋಟಲ್ ಹಾಕುವಾಗ ಒಟ್ಟು ಅಂಕಗಳನ್ನು ನಮೂದಿಸುವಾಗ ತಾವು ಜವಾಬ್ದಾರಿಯಿಂದ ಮಾಡಬೇಕು. ದಿನಕ್ಕೆ ಕೇವಲ 22 ಪತ್ರಿಕೆಗಳು ಮಾತ್ರ ಕೊಡ್ತಾರೆ. 22 ಪತ್ರಿಕೆಗಳ ಮೌಲ್ಯಮಾಪನವನ್ನು ಮಾಡಬೇಕು. ಪರೀಕ್ಷಾ ಕೊಠಡಿಯಲ್ಲೂ ಕೂಡ 24 ವಿದ್ಯಾರ್ಥಿಗಳು ಮಾತ್ರ ಅವಕಾಶ ಇರುತ್ತೆ, ಹೆಚ್ಚು ವಿದ್ಯಾರ್ಥಿಗಳಿಲ್ಲ. ಮತ್ತು ಖಾಸಗಿಯಾಗಿ ಓದ್ತಕ್ಕಂಥ ಅಭ್ಯರ್ಥಿಗಳು ಕೂಡ ವಿಶೇಷವಾದ ಒಂದು ಪರೀಕ್ಷಾ ಕೇಂದ್ರವನ್ನು ಮಾಡ್ತಾರೆ. ಖಾಸಗಿ ವಿದ್ಯಾರ್ಥಿಗಳು ಕೂಡ ಈ ರೆಗ್ಯುಲರ್ ವಿದ್ಯಾರ್ಥಿಗಳ ಜೊತೆ ಇರುವುದಿಲ್ಲ. ಮತ್ತು ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ 1 ಗಂಟೆಗಳ ಕಾಲ ಹೆಚ್ಚು ಸಮಯಾವಕಾಶವನ್ನು ಪರೀಕ್ಷಾ ಕೇಂದ್ರದಲ್ಲಿ ನೀಡಿರುತ್ತಾರೆ. ಅದಕ್ಕೆ ವೈದ್ಯಕೀಯ ಪ್ರಮಾಣ ಪತ್ರ ಬೇಕು. ಆ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಪರೀಕ್ಷೆಗೆ ಮೊದಲೇ ಪರೀಕ್ಷಾ ಮಂಡಳಿಗೆ ಕಳುಹಿಸಿ ಅದರ ಅನುಮತಿ ಪಡೆಯಬೇಕು. ಮತ್ತು ಉತ್ತರ ಪತ್ರಿಕೆ ಒಂದು ಸ್ಟಿಕ್ಕರನ್ನು ಕೊಡ್ತಾರೆ ಅಂಗವಿಕಲರಿಗೆ, ವಿಶೇಷಚೇತನರಿಗೆ. ಆ ಸ್ಟಿಕ್ಕರ್ನ ಅಲ್ಲಿ ಉತ್ತರ ಪತ್ರಿಕೆ ನಾವು ಹಾಕಬೇಕಾಗಿದೆ. ಹೀಗೆ ಪರೀಕ್ಷಾ ಕೇಂದ್ರವು ಸುಲಭವಾಗಿರ್ತದೆ, ಅರ್ಥವಾಗುವ ಆಗಿರ್ತದೆ, ಪ್ರಶ್ನೆಗಳು ಸಹಿತ ಸುಲಭವಾಗಿ ಕೊಡ್ತೀವಿ. ಸುಮಾರು 40-50 ಅಂಕಗಳ ಉತ್ತರ ಪ್ರತಿಯೊಬ್ಬರೂ ಬರೆಯುವ, ಸಾಮಾನ್ಯ ಹಳ್ಳಿ ವಿದ್ಯಾರ್ಥಿ ಕೂಡ ಬರೆಯುವುದಕ್ಕೆ ಸುಲಭವಾಗಬೇಕು. ಆ ದೃಷ್ಟಿಯಿಂದ 40-50 ಅಂಕಗಳ ಉತ್ತರವನ್ನು ಪ್ರತಿಯೊಬ್ಬರು ಕೂಡ ಬರೆಯೋಕ್ಕೆ ಅವಕಾಶವಿದೆ. ಈಗಲೂ ಪರೀಕ್ಷಾ ಸಿದ್ಧತೆ ಮಾಡ್ಕೋಬೇಕು. ಮಾರ್ಚ್ 21ರಿಂದ ಪರೀಕ್ಷೆ ಪ್ರಾರಂಭವಾಗಿ ಏಪ್ರಿಲ್ 6ರ ತನಕ ನಡೆಯುತ್ತದೆ. ಈಗಲೂ ಕೂಡ ಪ್ರತಿದಿನ ನಿರಂತರವಾದ ಅಭ್ಯಾಸ ಮಾಡುವುದು, ನಿಗದಿಯಾದ ವೇಳೆಗೆ ಅಭ್ಯಾಸ ಮಾಡುವುದು, ಅರ್ಥವಾಗದೇ ಇದ್ದರೆ ಶಿಕ್ಷಕರನ್ನ ಕೇಳುವುದು ಮತ್ತು ಮನೆಯ ವಾತಾವರಣ ಪೂರಕವಾಗಿರುವ, ಹೀಗೆ ಎಲ್ಲ ರೀತಿಯ ಸಹಕಾರದಿಂದ ತಾವು ಉತ್ತಮವಾದ ಅಂಕಗಳನ್ನು ಗಳಿಸಿ ತಮಗೆ, ತಮ್ಮ ಕುಟುಂಬಕ್ಕೆ, ತಮ್ಮ ಬಂಧುವರ್ಗದವರಿಗೆ, ತಮ್ಮ ಸ್ನೇಹಿತರಿಗೆ ಉತ್ತಮ ಫಲಿತಾಂಶವನ್ನು ನೀಡಿ ತಾವು ಓದಿದ ಶಾಲೆಗೆ ಕೂಡ ಹೆಸರು ಕೀರ್ತಿಯನ್ನು ಗಳಿಸಿಕೊಡಬೇಕು. ಮತ್ತು ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು 60 ಅಂಕ ಫಸ್ಟ್ ಕ್ಲಾಸ್ ಬಂದರೆ ಅವರಿಗೆ ವಿಶೇಷವಾದ ಒಂದು ಸ್ಟೈಫಂಡನ್ನು ಕೊಡ್ತಾರೆ. 10,000 ರೂಗಳ ಒಂದು ವೇತನವನ್ನು, ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಮತ್ತು 100 ಅಂಕಗಳ 100 ಒಂದು ಫಲಿತಾಂಶ ಪಡೆದ ಶಾಲೆ ಕೂಡ ವಿಶೇಷವಾದ ಒಂದು ಪ್ರಶಸ್ತಿಯನ್ನು ಶಿಕ್ಷಣ ಇಲಾಖೆ ಪ್ರತಿ ವರ್ಷವೂ ನೀಡುತ್ತದೆ. 100ರಷ್ಟು 100 ಫಲಿತಾಂಶ ಪಡೆದ ಶಾಲೆಗಳಿಗೆ ಸರ್ಕಾರವೇ ಪ್ರಶಸ್ತಿ ಪತ್ರ ಮತ್ತು ನಗದು ಪುರಸ್ಕಾರವನ್ನು ಕೊಡುತ್ತದೆ. ಹಾಗೆ ಶೂನ್ಯ ಫಲಿತಾಂಶ ಬಂದರೆ ಅದಕ್ಕೆ ತಕ್ಕ ಒಂದು ಇದನ್ನು ಕೂಡ ಆ ಸರ್ಕಾರ ಇಲಾಖೆ ನೀಡುತ್ತದೆ. ಶೂನ್ಯ ಫಲಿತಾಂಶ ಅಪರೂಪ ಬರುವುದಿಲ್ಲ. ಆದರೂ ಹೀಗೆ ಪ್ರತಿಯೊಬ್ಬರೂ ತಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಲು ಉತ್ತಮ ಫಲಿತಾಂಶಕ್ಕೆ ಮಕ್ಕಳಿಗೆ ನೈಜವಾದ ಶಿಕ್ಷಣ, ಗುಣಾತ್ಮಕ ಶಿಕ್ಷಣವನ್ನು ನೀಡಿ ತಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು.
ಪ್ರತಿಯೊಂದು ಕೆಲಸ ಕೂಡ ದೇವರಂತೆ ಇದೆ. ಎಲ್ಲ ಕೆಲಸವೂ ದೇವರ ಕೆಲಸ ಅಂದ್ಕೊಂಡು ತಿಳಿದರೆ ಮತ್ತು ಒಂದು ಕಾರ್ಯ ಆ ದೇವರ ಕೆಲಸವೇ ಆಗುತ್ತೆ. ಯಾವುದೇ ಕೆಲಸ, ಈ ಪರೀಕ್ಷಾ ಕಾರ್ಯವೂ ಕೂಡ ದೇವರ ಕೆಲಸವೆಂದೇ ತಿಳಿದು ಎಲ್ಲರೂ ಭಾಗವಹಿಸಬೇಕು. ನಕಲು ಮಾಡದೆ ತಮ್ಮ ಒಂದು ಸ್ವಂತ ಪ್ರತಿಭೆಯನ್ನು ತಿಳಿಸಿ ಮಕ್ಕಳಿಗೆ ಮತ್ತು ಶಾಲೆಗೆ ಒಂದು ಹೆಸರನ್ನು ತರಬೇಕಾಗುತ್ತದೆ. ಇದು ಮೊಟ್ಟ ಮೊದಲನೇದಾಗಿ ಈ VK news channel ಪರವಾಗಿ SSLC ಸಿದ್ಧತಾ ಪರೀಕ್ಷೆ. ಮುಂದಿನ ಭಾಗದಲ್ಲಿ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡುವುದು ಹೇಗೆ ಮತ್ತು CET ಪರೀಕ್ಷೆ ಹೇಗೆ ಬರೆಯುವುದು, TET ಪರೀಕ್ಷೆ ಹೇಗೆ ಬರೆಯುವುದು ಎನ್ನುವ ಸಂಪೂರ್ಣ ವಿವರವನ್ನು VK news ಚಾನಲ್ಲಿ ಶೈಕ್ಷಣಿಕ ಮಾರ್ಗದರ್ಶಿ ಅಂಗಳದಲ್ಲಿ ಈ ಒಂದು ಪ್ರಾಯೋಜಿತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿವರಗಳಿಗೆ VK news ಚಾನಲನ್ನು ತಪ್ಪದೇ ನೋಡಿರಿ ಮತ್ತು ಇದಕ್ಕೆ ಸದಸ್ಯರಾಗಿ ಸಬ್ಸ್ಕ್ರೈಬರ್ ಆಗಲು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಇಂತಿ ನಮಸ್ಕಾರ.